ಕರ್ನಾಟಕ ರಾಜ್ಯ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟದಿಂದ ಏನು ರಾಜ್ಯದಲ್ಲಿ ಸಿದ್ದರಾಮಯ್ಯನವರ ವಿರುದ್ಧ ನಡೀತಾ ಇದೆ, ಅವರನ್ನು ಅವರ ಶಕ್ತಿಯನ್ನು ಕುಂದಿಸ್ಬೇಕು ಅಂತನ್ನೋದನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಈ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಪಾರ್ಟಿಗಳು, ಪಕ್ಷಗಳು ಅವರ ವಿರುದ್ಧವಾಗಿ ಏನೋ ಪಾದಯಾತ್ರೆ ಮಾಡ್ತೀವಿ ಅಂತನ್ನೋದು ನಾವು ಕೇಳ್ಪಟ್ಟಿದ್ದೀವಿ. ಅವರ ಏನೇ ತಪ್ಪಿದ್ರೂ ಕೂಡ ಅದನ್ನು ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತಂದ್ಬಿಟ್ಟು ಒಂದು ಆಯೋಗನ ಕೂಡ ರಚನೆ ಮಾಡೋರೆ. ಏನು ಪಿ ಎನ್ ದೇಸಾಯಿ ಅವರ ಒಂದು ನೇತೃತ್ವದಲ್ಲಿ ಏಕಸದಸ್ಯ ಆಯೋಗವನ್ನು ರಚನೆ ಮಾಡಿದ್ದಾರೆ. ಆ ಆಯೋಗದ ರಿಪೋರ್ಟ್ ಏನಾಗ್ತದೆ ಅಂತನ್ನೋದನ್ನು ನೋಡಬೇಕಾಗ್ತದೆ. ಮಾನ್ಯ ಮುಖ್ಯಮಂತ್ರಿಗಳು ಇದು ಕುಮಾರಸ್ವಾಮಿ ನಿನ್ನೆ ಹೇಳ್ತಿದ್ರು, ಏನು ಉಪ್ಪು ಖಾರಕ್ಕೆ ನೆಕ್ಕಬೇಕಾ ಅದನ್ನು ಅಂತ ಆಯೋಗನ. ಇವರು ಮಾಡಿದಾಗ ಆಯೋಗ ಕುಮಾರಸ್ವಾಮಿ ಮಾಡೋದು ಮಾತ್ರ ಒಳ್ಳೆಯ ಆಯೋಗ ಇರ್ತದೆ. ಇವರು ಮಾಡೋ ಆಯೋಗ ಏನು ಸಿದ್ದರಾಮಯ್ಯನವ್ರ ಸರ್ಕಾರ ಮಾಡಿರೋಂಥ ಆಯೋಗ ಉಪ್ಪು ಖಾರಕ್ಕೆ ನೆಕ್ಕಬೇಕಾ ಅಂತ ಕೇಳ್ತಾರೆ. ಅವರೊಬ್ಬ ಕೇಂದ್ರ ಮಂತ್ರಿ, ಮಾಜಿ ಮುಖ್ಯಮಂತ್ರಿ ಬೇರೆ. ಇಲ್ಲಿ ಇವರ ಆಸ್ತಿ ಏನಿತ್ತು, ಅವರ ಅಪ್ಪ ಮೊದಲನೇ ಮ ಇದು ಶಾಸಕರಾಗೋದಕ್ಕೆ ಮುಂಚೆ ಇವರ ಆಸ್ತಿ ಏನಿತ್ತು, ಇವರ ಒಂದು ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಏನಿದೆ ಅಂತ ಅನ್ನೋದನ್ನು ಮೊದಲು ಅದನ್ನು ಸರಿಪಡಿಸ್ಕೊಂತ ಅವ್ರಿಗೆ ಹೇಳ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಏನಾದರೂ ಈ ಒಂದು ಹೋರಾಟಗಳು, ಇದು ಈ ಜಾಥಾ ಮಾಡೋದು ಅವರ ಒಂದು ಇಮೇಜ್ಗೆ ಏನಾದರೂ ಕುತ್ತು ಬಂತಂತಂದರೆ ಶೋಷಿತ ಸಮುದಾಯಗಳು, ಅವರಿಂದ ನಾವು ಭಾಳಷ್ಟು ನಿರೀಕ್ಷೆ ಇಟ್ಕೊಂಡಿದ್ದೀವಿ. ಶೋಷಿತ ಸಮುದಾಯಗಳು ಮಾನ್ಯ ಮುಖ್ಯಮಂತ್ರಿಗಳ ಇಂದ ನಮಗೆ ಏನಾದರೂ ಈ ಒಂದು ಸಮಾಜಗಳನ್ನು ಏನು ಉದ್ಧಾರ ಮಾಡೋದಕ್ಕೆ ಅವರಿಂದನೇ ಸಾಧ್ಯ ಅಂತನ್ನೋದನ್ನು ನಮ್ಮ ಒಂದು ನಿರೀಕ್ಷೆ ಇದೆ. ಆ ನಿರೀಕ್ಷೆಯನ್ನು ಏನಾದರೂ ಹುಸಿ ಮಾಡಿ ಇವರು ಕಳಂಕ ತಂದು ಅವ್ರ ಬಗ್ಗೆ ಇಲ್ಲ ಸಲ್ಲದ ಇದನ್ನು ಮಾಡಿ ಅವರನ್ನು ಅಸ್ಥಿರಗೊಳಿಸೋದಾದರೆ, ಅವರ ಶಕ್ತಿಯನ್ನು ಕುಂದಿಸೋದಕ್ಕೆ ಅವರು ಪ್ರಯತ್ನ ಪಟ್ಟರೆ ರಾಜ್ಯದಲ್ಲಿ ನಾವು ಸುಮ್ಮನೆ ಕೂರಲ್ಲ. ರಾಜ್ಯದಲ್ಲಿ ನಮ್ಮದೇ ಆದಂತಹ ಈ ಏನು ಈ ದಮನಿತ ಸಮಾಜಗಳ ಒಂದು ಶಕ್ತಿ ಇದೆ. ರಾಜ್ಯದಲ್ಲಿ ಸುಮಾರು ಎಪ್ಪತ್ತರ ಎಪ್ಪತ್ತು ಶೇಕಡ ಎಪ್ಪತ್ತರಷ್ಟು ಜನಸಂಖ್ಯೆ ಕೂಡ ನಾವಿದ್ದೀವಿ. ನಾವೆಲ್ಲ ಸಾಮಾನ್ಯವಾಗಿ ನಾವೆಲ್ಲ ಸಿದ್ದರಾಮಯ್ಯನವ್ರ ಹಿಂದೆ ಇದ್ದೀವಿ ಅಂತ ಅನ್ನೋದನ್ನು ಮುಂದಿನ ದಿನಗಳಲ್ಲಿ ನಾವು ತೋರಿಸ್ಬೇಕಾಗ್ತದೆ.